ಸದ್ಗುರುಗಳನ್ನು ಹೃದಯದಲ್ಲಿ ಧ್ಯಾನಿಸಿ ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಶ್ರೀ ಸಾಷ್ಟಾಂಗ ದಂಡವತ್ ಪ್ರಣಾಮವನ್ನು ಸಲ್ಲಿಸಿ, ತತ್ಸ್ವರೂಪರೇ ಆದ ವೇದಾಂತಾಚಾರ್ಯ ಗೀತೋತ್ತಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಪೂಜ್ಯ ಅಪ್ಪಾಜಿಯವರ ದೀರ್ಘ ದಂಡವತ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ಪ್ರತಿ ರವಿವಾರದಂತೆ ಈ ರವಿವಾರದ ಸತ್ಸಂಗದಲ್ಲಿ ಭಾಗವಹಿಸಿ ಪೂಜ್ಯರು ಇಲ್ಲಿ ಪರ್ಯಂತರವಾಗಿ ವಿಷಯವನ್ನು ಆಧಾರಿಟ್ಟುಕೊಂಡು ನಮ್ಮ ನಿಮ್ಮ ಎಲ್ಲರಿಗೆ ಉಪದೇಶ ಹೇಳುವ ಪೂಜ್ಯರಿಗೂ ಮತ್ತು ಪೂಜ್ಯರಿಗೂ ಪ್ರತಿ ರವಿವಾರದಂತೆ ಸದ್ಗುರುಗಳ ದರ್ಶನ ಸ್ಪರ್ಶನ ಸಂಭಾಷಣವನ್ನು ಕೇಳಿಸಿಂದ ಧನ್ಯರಾಗಬೇಕು ಅಂತ ಬಂದಂಥ ಎಲ್ಲ ಭಕ್ತರ ಹೃದಯದಲ್ಲಿ ವಾಸ ಮಾಡಿರುವ ಆ ಪರಮಜ್ಯೋತಿ ಪರಮಾತ್ಮಗಳ ವಂದಿಸಿ, ಇಲ್ಲಿ ಪರ್ಯಂತರವಾಗಿ ಹೋದ ರವಿವಾರ ಈ ವಿಷಯವನ್ನು ಆಗಿತ್ತು. ಆದರೂ ಈ ವಿಷಯವನ್ನು ಮತ್ತೆ ಪುನಃ ಈ ವಿಷಯವು ಒಂದು ವಾರ ಅಲ್ಲ, ಎರಡು ವಾರ ಅಲ್ಲ, ಒಂದು ತಿಂಗಳ ಯಾಕ, ಒಂದು ವರ್ಷದಾಗ ಹೇಳಿದ್ರೆ ಯಾಕ ಮನುಷ್ಯ ಜೀವನದಾಗಲ್ಲ ಅಂದ್ಮೇಲೆ ವರ್ಷದಾಗ ಹೇಳಿದ್ರು ಕೂಡ ಇದೇನು ಮುಗಿಯೋದ ಕತಿ ಅಲ್ಲ. ಮನುಷ್ಯಂದು ಕತಿ ಎಂದೆಂದು ಯಾರಿಗೂ ಮುಗ್ದಿಲ್ಲ, ಮುಗಿಯಲ್ಲ. ಅದಕ್ಕೆ ಜಗತ್ತಕ್ಕೂ ಕೋನ್ ಜೀತ, ಈ ಜಗತ್ತಿಗೆ ಜಿಂಕಸವ ಯಾರು ಅಂತ ಪ್ರಶ್ನೆ ಮಾಡಿದಾಗ ಅವರೇ ಶಂಕರಾಚಾರ್ಯರು, ಯಾರು ಮನಸ್ಸನ್ನು ಗೆದ್ದಿದ್ದಾರೋ ಅವರು ಜಗತ್ತನ್ನು ಗೆದ್ದಿದ್ದಾರೆ ಅಂತ. ಈಗ ವಿಶ್ವಜಿತದ ಕತಿ ಹೇಳೋದು ತಿಂತೇನೆ. ಕೃಷ್ಣದ ಭಗವ ಅರ್ಜುನನ ಕುರಿತು ಭಗವಂತ ಕೃಷ್ಣದ, ಅರ್ಜುನ ನೀನು ಮೂರು ಲೋಕದ ಗಂಡ ಅನ್ಸಬಹುದು, ಮೂರು ಲೋಕ ಗೆದಿಬಹುದು, ನೀ ಮೂರು ಲೋಕ ಗೆದಿಬಹುದು, ಪರಂತು ಒಳಗೆ ಇರುವ ಯಾವ ಮನಸ್ಸ, ಆ ಮನಸ್ಸು ಗೆದ್ದೆ ಅಂದ್ರೆ ನೀ ಮೂರು ಲೋಕದ ಗಂಡ, ಇಲ್ಲಾಂದ್ರೆ ನೀ ಮೂರು ಲೋಕದ ಗಂಡ ಆಗುವುದೇ ಇಲ್ಲ. ಈ ಮನಸ್ಸು ಹ್ಯಾಂಗೈತಿ ಅಂತ ಸಿದ್ಧಾರೂಢ ಚರಿತ್ರೆ ಒಳಗೆ ಸಿದ್ಧಾರೂಢ ಹೇಳಿದ್ರು. ಯಾರೋ ಪ್ರಶ್ನೆ ಮಾಡಿದ್ರು, ಮನಸ್ಸಿಗೆ ಹ್ಯಾಂಗ ಇದು ಚಂಚಲ ಆಗ್ತದ ಅಂತ ಕೇಳಿದ್ರೆ ಎಲ್ಲರಿಗೂ ಪರಿಚಯ ಇದ್ದಾನೆ. ಮನಸ್ಸಿನ ವಾಯು ಉತ್ಪನ್ನದಿಂದ, ವಾಯು ತತ್ವದಿಂದ ಉತ್ಪತ್ತಿ ಆಗಿರುವುದರಿಂದ ಯಾವ ರೀತಿ ವಾಯು ಚಂಚಲ, ವಾಯು ಅಂದ್ರೆ ಒಂದ್ ಜಾಗ ನಿಂತಾನೆ ಐತೆ ಐತೆ ಅಂದ್ರೆ ಎಷ್ಟೋ ಎಷ್ಟು ಪಟ್ಟಿಗೆ ಅದರ ವೇಗ ಹೇಳ್ಯಾರ ಶಾಸ್ತ್ರಗಳನ್ನು ಗೊತ್ತಿಲ್ಲ. ಅಂತೂ ವಾಯು ಯಾವ ರೀತಿ ಚಂಚಲ ಇರೋದು ಅದೇ ರೀತಿ ಮನಸ್ಸನ್ನು ಕೂಡ ಇಷ್ಟು ವೇಗದಲ್ಲದ ಈ ಅದೆಂದು ಎಂದೂ ನಮ್ಮ ಕೈಲಿ ಸಿಗುವುದಿಲ್ಲ. ಸಣ್ಣ ಹುಡುಗ ತನ್ನ ನೆರಳಿಗೆ ಹಿಡಿಬೇಕಂತೇಳಿ, ಸಣ್ಣ ಹುಡುಗ ಅಂತ ತನ್ನ ನೆರಳು ಬೀಳ್ತಲ್ಲ, ಆ ನೆರಳಿಗೆ ಹಿಡಿಬೇಕಂತ ಹಂಗೆ ಮುಂದೆ ಎಂದ ನೆರಳು ಹಿಡ್ದಾನೆ ಹುಡುಗ, ತನ್ನ ನೆರಳಿಗೆ ಹಿಡಿಬೇಕಂತೇಳಿ ಹೆಂಗೆ ಹೆಂಗೆ ಓಡ್ ಹೋಗ್ತಾನ, ಹೆಂಗೆ ಹೆಂಗೆ ಓಡ್ ಹೋಗ್ತಾನ, ಹಂಗೆ ನೆರಳು ಅವನಕ್ಕಿಂತ ಮುಂದೆ ಓಡ್ತದ. ಎಂದ ನೆರಳಿಗೆ ಹಿಡಿದ ಹುಡುಗ ಪಣ್ ಓಡೋದು ಬಿಟ್ಟಿಲ್ಲ, ಓಡ್ಲಕತ್ತಾನೆ. ಹಂಗ ಮನಸ್ಸಿಗೆ ಈ ವಾಯು ತತ್ವ ಇರೋದ್ರಿಂದ ಎಂದೆಂದು ಅದು ಗಾಳಿಗೆ ನಿಲ್ಸೋದು ಆಗುದಿಲ್ಲ. ಗಾಳಿಗೆ ಯಾರು ನಿಲ್ಸೋದು ನೋಡು, ಗಾಳಿಗೆ ಯಾರು ನಿಲ್ಸಲ್ಲ, ಎಲ್ಲ ನಿಲ್ಸ. ನೀರು ಎಷ್ಟು ಎಂತೆಂಥ ಡ್ಯಾಮ್ ಕಟ್ಸ್ಯಾರ ನೋಡಿದ್ರೆ, ಎಲ್ಲೆಲ್ಲಿ ಡ್ಯಾಮ್ಗಳು. ಕಾಶಿದಿಂದ ಗಂಗಾ ನದಿಯಿಂದ ಈ ಕಡೆ ಕರ್ನಾಟಕ ತರ್ಲಿದ್ದಾರೆ ನೀರೀಗ. ಕಾಶಿ ಗಂಗಾ ನದಿ ನೀರ ಈ ಕಡೆ ಕರ್ನಾಟಕ ತರ್ಲಕತ್ತಾರ ಅಂದ್ರೆ ಎಲ್ಲ ಕಡೆ ಅಂದ್ರೆ ನೀರು ತರ್ಬೋದು. ಪಣ ಆ ಕಡೆ ಗಾಳಿ ಈ ಕಡೆ ತರದಲ್ಲ, ಈ ಕಡೆ ಗಾಳಿ ಯಾಕಂದ್ರೆ ಎಲ್ಲ ಕಡೆ ಬರ್ತದೆ, ತರ್ಲಿಕ್ಕೆ ಬರಲ್ಲ. ಇನ್ನೊಂದೇನಂದ್ರ ಅದು ರಜೋಗುಣದಿಂದ ಉತ್ಪತ್ತಿ ಆಗಿರೋಣದಿಂದ ರಜೋಗುಣ ಹೆಂಗ ಚಂಚಲ ಇರ್ತದ, ಅದೇ ರೀತಿ ಈ ನಮ್ಮ ಮನಸ್ಸು ಅವಶ್ಯ ಚಂಚಲೇ ಇರ್ತೈತಿ. ಮನಸ್ಸ ನಮ್ಮ ಶಾಸ್ತ್ರದಾಗ ಇದು ಐದು ಇಂದ್ರಿಯಗಳು ಏನಿದ್ದಾವ, ಐದು ಇಂದ್ರಿಯಗಳಿಗೆ ಸಾಧಾರಣ ಕಾರಣ ಅಂತ ಹೇಳ್ತಾರೆ. ಮತ್ತೆ ಎಲ್ಲಿ ಪರ್ಯಂತ ಸುಸಂಸ್ಕೃತ ಮನಸ್ಸು ಇರಲ್ಲ. ಮನಸ್ಸರೇ ನಾವು ಇಂದ್ರಿಯ ಒಪ್ಪಿಲ್ಲ, ಅನೇಕ ಶಾಸ್ತ್ರಗಳು ಒಪ್ಪ್ಯಾರ. પણ ಮನಸ್ಸು ಸುಸಂಸ್ಕೃತ ಇರ್ಲಾರ್ದೆ, ಮನಸ್ಸು ಯಾವುದು ಸ್ವಚ್ಛ ಶುದ್ಧ ಇರ್ಲಿಲ್ಲ ಅಂತಂದ್ರ ಅವ ಗುರುಗಳ ಮುಖದಿಂದ ಆಯುಷ್ಯ ಭರ್ ಶ್ರವಣ ಮಾಡಿದ್ರೆ ಕೂಡ ಅವನಿಗೆ ಜ್ಞಾನ ಆಗಲ್ಲ. ಯಾಕ ಮನಯೇವ ಮನುಷ್ಯಾನ ಬಂಧ ಮೋಕ್ಷ ಅಂತ ಹೇಳ್ಕೊಂಡ್ ಬಂದ. ಅದಕ್ಕೆ ಅಂತ ಮನಸ್ಸಿಗೆ ನಾವು ಸಾಕ ಯಾವ ನಿಮ್ಗೆ ಹೇಳಿದ ಈಗ ಐದು ಜ್ಞಾನೇಂದ್ರಿಯಗಳಿಗೆ ಐದು ವಿಷಯಗಳದಾವ. ಯಾವ ರೀತಿ ಒಂದೇ ಬಾಳಿ ಗಿಡಕ್ಕೆ ಐದು ಆನೆ ಕಟ್ಟಿದ್ರು, ಒಂದು ಬಾಳಿ ಗಿಡಕ್ಕೆ ಐದು ಆನೆ ಕಟ್ಟ್ಯಾರ. ಮತ್ತು ಐದು ಆನೆ ಕಟ್ಟಿದ್ರೆ ಆ ಬಾಳಿ ಗಿಡ ಉಳಿಬಹುದೇನು? ಇಲ್ಲ. ಹಂಗ ಇವು ಐದು ಇಂದ್ರಿಯಗಳು ಆ ಮನಸ್ಸನ್ನು ವಿಷಯಗಳ ಕಡೆ ಜಗ್ಗಿದ್ರೆ ಜಗ್ಗಿದ್ರೆ ಎಂದೆಂದೂ ಸಾಧ್ಯ ಆಗುದಿಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ಕತ್ತಾರ, ಈ ಮನಸ್ಸು ಜಿಂಕಾಸಬೇಕಿದ್ರೆ ಮತ್ತೆ ಯಾರ ಕಾರಣ ಇಲ್ಲ, ಮನಸ್ಸಿಗೆ ವಿಷಯಗಳನ್ನು ನಾವು ಕುಡ್ಕೋತ ಹೋದೆವು ಕುಡ್ಕೋತ ಹೋದೆವು ಮನಸ್ಸಂಗೆ ಒಂದ್ ಇಚ್ಛೆ ಆಗ ಒಂದ್ ಇಚ್ಛೆ ಆಗ ಒಂದ್ ಇಚ್ಛೆ ಹಂಗೆ ಮನಸ್ಸು ತಯಾರಿ ಆಗ್ತದೆ. ಹೆಂಗ ಸಿದ್ಧಾರೂಢರು ಸುಮ್ಮ ಯಾವ ಮನಿ ಬಿಟ್ಟು ಹೋದ್ರು ಸೋಮ ದೇವರು ಕೂಡ ನಾವು ನಿನ್ನ ಕೂಡ ಬರ್ತೇವು. ಪರಂತು ಮುಂದೆ ಗುರು ಶೋಧನೆ ಬಹಳ ಕಷ್ಟದ, ಗುರು ಶೋಧನೆ ಇದು ಬಹಳ ಅಂದ್ರೆ ಬಹಳ ಕಷ್ಟದ. ಮನಸ್ಸು ಬಹಳ ನಿಗ್ರಹ ಮಾಡ್ಬೇಕಾಗ್ತದ, ನಿಮ್ ಕೈಲಿ ಆಗಲ್ಲ ಅಂದ್ರೂ ಬಂದ್ರನೆ ಮುಂದೆ ಹೋಗೋಣ. ಅವರಿಗೆ ಅವ್ರ ಮನಸ್ಸು ಅವ್ರ ಸ್ವಾಧೀನ ಇಲ್ಲ ಇರೋದ್ರಿಂದ ಸಿದ್ಧ ನಾವು ನಿಮ್ ಕೂಡ ಬರೋ ಸಾಧ್ಯ ಇಲ್ಲ. ಇಷ್ಟ ರಾತ್ರಿ ನಮಗ ವ್ಯಾಘ್ರ ಪಶುಗಳು ಕಾಲ ಮುಳ್ಳು ಮುರಿದವ, ನಮಗೇನಾರ ಒಂದು ಸ್ವಲ್ಪ ರಾತ್ರಿ ಈಗ ಇರ್ಲಕ್ಕ ಎಲ್ಲರ ಒಂದು ಸ್ಥಾನ ತೋರ್ಸಪ್ಪ ಅಂದ್ಕೊಳ್ಳೆ ಅವರು ದೂರಿಂದ ನೋಡಿದ್ರು ಅಲ್ಲಿ ಏನೋ ಒಂದು ಬೆಳಕು ಕಾಣಿಸ್ಲಿಕತ್ತು. ಅಪ್ಪ ನಡ್ರಿ ಬೆಳಕಿನ ದೃಷ್ಟಿಯಿಂದ ಹೋಗೋಣ ಅಂತಂದು ಕೂಡಲೇ ಸಿದ್ಧಾರೂಢ ಸೀದಾ ಬಂದ ಊರಿಗೆ ಸಣ್ಣ ಹಳ್ಳಿಗೆ ತಂದ್ರು. ಹಳ್ಳಿ ತಂದ್ರೆ ಆ ಗುಡಿ ಬೀಳ್ಕ ಮತ್ತು ಆದ್ರೂ ಕೂಡ ಆ ಗುಡಿ ಗುಡಿಯಾಗಿ ಅವ್ರು ವಾಸ ಮಾಡಿದ್ರು. ಸಿದ್ಧಾರೂಢ ಏನ್ ಮಾಡಿದ್ರು, ತನ್ನ ಮನಸ್ಸು ಒಯ್ದ ಆತ್ಮನಲ್ಲಿ ಲಯ ಮಾಡಿ ಕಿಶಿಂದ ಸಮಾಧಿ ಹಚ್ಚಿ ಕೂತ್ಬಿಟ್ರು. ಮನಸ್ಸು ಅವ್ರ ಸ್ವಾಧೀನದಾಗಿತ್ತು ಸಿದ್ಧಾರೂಢರು, ಅವ್ರ ಸಮಾಧಿ ಹಚ್ಚಿ ಕೂತ್ಬಿಟ್ರು. પણ ಇವ್ರ ಮನಸ್ಸು ಹಸಿವಿ ಹಸಿವಿಂದ ಗೊತ್ತು, ನಿದ್ದೆ ಹತ್ತುವುದು. ರಾತ್ರಿ ನೀವು ಉಳ್ಳಾರ್ದು ಮನ್ಕೋರಿ, ರಾತ್ರಿ ಬರ್ತಾ ನೋಡ್ರಿ ನೀವು ಹೆಂಗ್ ಆಗ್ತದ. ಮತ್ತೆ ರಾತ್ರಿ ಎದ್ದೆದ್ದು ಉಂಡು ಮನ್ಕೋತಾರೆ ಯಾರು ರಾತ್ರಿ.
ರಾತ್ರಿ ಹಸು ಹನ್ನೆರಡಕ್ಕೆ ಒಂದು ಗಂಟೆಗೆ ಹಸು ಆಯ್ತಂದ್ರ ಮತ್ತ ನಿದ್ದೆನೆ ಬರೋಲ್ಲ. ಮತ್ತೆ ಏನ್ ಮಾಡೋಣ, ಯಾಕೆ ನಿದ್ದೆ ಬಂದಿಲ್ಲ? ಹಸು ಆಗ್ಯದ. ಮತ್ತು ಉಂಡು ಕಿಸಿ ಮತ್ತೆ ಮಲ್ಕೋಬಹುದು. ಅಂದ್ರೆ ಆ ಮನಸ್ಸು ಸ್ಥಿರವಾಗ್ತದೆ. ಇಲ್ಲ ಸುಮ್ ಸುಮ್ ಹೆಂಗ ಆಗದ ಬರೋದಿಲ್ಲ. ಅದಕ್ಕೆ ಅವರು ಸಿದ್ಧಾರೂಢರು, ನೀವು ಮೊದಲು ಏನ್ ಕೇಳಿದ್ರಿ, ಎಲ್ಲರೇ ನಮ್ಗೆ ಒಂದು ರಾತ್ರಿ ಸ್ಥಾನ ಕೊಡಪ್ಪ, ಎಲ್ಲರೇ ನಾವು ತಿರುಗಾಡ್ದಾರ ಅಂದ್ರೆ ನೀವು ಇಲ್ಲಿ ಬಂದ್ರೂ ಕೂಡ ಮತ್ತೆ ನಿಮ್ಮ ಮನುಷ್ಯನಲ್ಲಿ ಇಚ್ಛೆ ಆದಾನೆ, ಮನಸ್ಸಿನಲ್ಲಿ ಇಚ್ಛೆ ಆದಾನೆ. ಅಂದ್ರೆ ಮನುಷ್ಯನಿಗೆ ಎತ್ತೆಟ್ಟು ಯಾವ್ಯಾವ ಇಚ್ಛೆಗಳು ವಿಷಯ ಕೊಟ್ಟರು ಅದು ಎಂದೆಂದು ಪೂರ್ತಿ ಯಾರಿಗೂ ಪೂರ್ತಿ ಸಾಧ್ಯ ಆಗುವುದೇ ಇಲ್ಲ. ಹೆಂಗೆ ನಾವು ಒಲ್ಯಾಗ ಒಂದು ಕಟ್ಟಿಗೆ ಹಾಕಿದೆವು, ಆ ಕಟ್ಟಿಗೆ ಸಣ್ಣ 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 ಕಟ್ಟಿಗೆಗಳು ಹಾಕಿದ್ರೆ ಅದು ಒಲಿ ಹೆಂಗೆ ಉರಿತೈತಿ. ಪಣ ಹಸದಂತ ಕಟ್ಟಿಗೆಗೆ ಉರಿ ನೀವು ಒಟ್ಟು ಕಟ್ಟಿಗೆನೇ ಹಾಕಿಲ್ಲ, ಅದಕ್ಕೆ ಏನು ಹಾಕಿಲ್ಲ ಅಂದ್ರೆ ತಂತಾನೆ ಆಗಿ ಶಾಂತ. ಅದಕ್ಕೆ ನಿಲ್ಲಿಸ್ಕೊಂಡ್ರು ಜೀವ ಸಂಬೋಧನ ಸ್ಥಳದ ಯಾಕೆ ವಿರತಿಯನ್ನು ಅಳಿದು
ಹೀನ ವಿಷಯವನ್ನು ಹೀನ ವಿಷಯವನ್ನು
ಅದೇ ನಿಜಗೊಂಡ್ರು ಈ ಮನಸ್ಸಿಗೆ ಹೇಳ್ಕತಾರೆ ಜೀವ ಸಂಬೋಧನೆ ಒಳಗ, ಯಾಕೆ ವಿರತಿಯನ್ನು ಅಳಿದು ಹೀನ ಮನಸ್ಸೇ ವಿಷಯವನ್ನ ಆಲಿಸುವಿ ಕಾಕ ಮನವೇ. ನೋಡ್ರಿ, ಮನಸ್ಸಿಗೆ ಕಾಕ, ಕಾಕಂದ್ರೆ ಕಾಯಿ ದೃಷ್ಟಾಂತ ಕೊಡ್ತಾರೆ.
ಹ್ಮ್.
ಕಾಕನಾಮ್ ಚಾಂಡಾಲ್ಕ, ಕಾಕನಾಮ್ ಚಾಂಡಾಲ್ಕ, ಅದ್ರೊಳಗೆ ನಿನಗೆ ಏನು ಸುಖ ಉಂಟು? ಕಾಯಿ ದೃಷ್ಟಾಂತ ಯಾಕೆ ಕೊಟ್ಟಾರ ಅವ್ರು ನಿಜಗೊಂಡ್ರಂದ್ರೆ, ನೀವು ಕಾಯಿ ಹದ್ದ ಎಷ್ಟು ಮ್ಯಾಲ ಹೋಗ್ತಾವ ಮ್ಯಾಲ ಹೋಗ್ತಾವ ಮ್ಯಾಲ ಎಷ್ಟು ಮ್ಯಾಲ ಹೋಗಿದ್ರು ಕೂಡ ಕೆಳಗ ಒಂದು ಮಾಂಸದ ಜರ ತುಕಡಿ ಬಿದ್ದಿತ್ತಪ್ಪ ಅಂದ್ರೆ ಏಕ್ದಮ್ ಒಂದೇ ಕ್ಷಣದ ಕೆಳಗೆ ಬಂದ್ಬಿಡ್ತಾವ ಮಾಂಸ ತುಕಡಿ ಕೆಳಗೆ, ಅಟ್ ಮ್ಯಾಲಿಂದ ಅಷ್ಟು ನಜರ್ ಕೆಳಗಿರ್ತದ. ಅದಕ್ಕೆ ಹಿಂಗೆ ವಿಷಯ ಏನೈತಲ್ಲ, ಈ ವಿಷಯ ಕಡೆ ಯಾವಾಗಲೂ ಮನಸ್ಸು ಹರಿದ್ರೆ ಯಾರ ಮನಸ್ಸು ನಿಲ್ಲಲು ಸಾಧ್ಯವಿಲ್ಲ. ಅದಕ್ಕೆ ಕೆಲವರು ಏನಂತಾರೆ, ಯೋಗ ಅದು ಇದು ಮಾಡಿದ್ರೂ ಕೂಡ ಮನಸ್ಸು ನಿಲ್ಲಬಹುದು, પણ ಜಬರ್ದಸ್ತಿಲಿ ಅಲ್ಲ. ಹೆಂಗೋ ರಾಜರು ನಿಮ್ಗೆ ಗೊತ್ತಿರ್ಬೋದು, ಕುರಿ ಕುರಿ ಅಡ್ಗೆ ಒಳಗ ಈ ಜಿನಿಸು ತಿನ್ನಲ್ಲ ಅಂತ ಹಿಂಗಿಲ್ಲ. ಎಂದರೆ ನೋಡ್ರಿ, ನೀವು ಕುರುಗಳೇ ನೋಡಿಲ್ಲ ಅಂದ್ರೆ ಏನು, ಆ ಆಡ ಅಂತಾರೆ ಈ ಕಡೆ, ಆಡ ಕುರಿ ಅಂತಾರದು.
ಆಡು ಆಡು
ಎಷ್ಟು ಮೈಸೂರು ಕೂಡ ರಾತ್ರಿ ಅದಕ್ಕೆ ಬೇಕು ಒಂದು ಇದು ಅದ ವನಸ್ಪತಿ, ವನಸ್ಪತಿ ಅಂದ್ರೆ ಹುಲ್ಲ ಹುಲ್ಲ ಅದು ಹಾಕಿದ್ರೆ ಮತ್ತೆ ರಾತ್ರಿ ತಿಂತದ.
ತಪ್ಪೆ ಹ್ಮ್
ಪಣ ಇದು ಅವ ಏನಂದ, ಇದಕ್ಕ ಮುಂದೆ ಇಟ್ಟರು ಕೂಡ ಇದು ತಿಲ್ಲಾರ್ದಂಗೆ ಯಾರು ಮಾಡ್ತಾರೆ, ಇದು ಮುಂದೆ ಇಟ್ಟರು ಪಣದು ತಿಲ್ಲಾರ್ದಂಗೆ ಯಾರು ಮಾಡ್ತಾರೆ, ಅದ್ರ ಏನು ಭಕ್ತಿ ಸಿಟ್ಟಿದ್ರು.
ಹ್ಮ್
ಯಾಕೆ ನಾ ಮಾಡ್ತೀನಿ ಅಂದ್ರೆ ಒಬ್ಬ ಮನುಷ್ಯ ಬಂದ, ಅದನ್ನ ಅದಕ್ಕೆ ಯಾವಾಗಲೂ ತಿನ್ನೋದು ಇಚ್ಛದ ಪದಾರ್ಥ ಹುಲ್ಲದ ಅದು ಮುಂದಿಟ್ಟ ಮುಂದಿಟ್ಟು ಅದು ಬಾಯಿ ಹಾಕದಾಗ ತಲೆ ಹೊಡಿತಿದ. ಬಾಯಿ ಹಾಕಿದ ಕೂಡಲೇ ಏನ್ ಮಾಡ್ತಿದ್ದ ನಾವು, ತಲೆ ಹೊಡಿತಿದ. ಅದು ಬಾಯಿ ಹಾಕಿದ್ರೆ ತಲೆ ಹೊಡಿತ ಮತ್ತೆ ತಿಂತದೆ ಹೆಂಗದು.
ತಿಂದು ಬರ್ತದ. ಅಲ್ಲಿ ಮತ್ತೆ ಮರುದಿವಸ ರಾಜನ ತಂದ ಅದ್ ಮುಂದೆ ಇಟ್ರು, ಅದು ಅವನಿಗೆ ನೋಡೋಣ ಅನ್ಸಲ್ಕತ್ತು. ಹುಲಿ ಅಂತಿತ್ತದ ಅವನ ಕಡೆ ನೋಡ್ಲಕತ್ತದು. ಹಂಗೆ ನೀವು ಸ್ವಲ್ಪ ಮನಸ್ಸಿಗೆ ಯಾನು ವಿಚಾರ ಮಾಡೋಕೆ ಶಕ್ತಿ ಕೊಡ್ರಿ. ಅವ್ರು ಮರಾಠಿ ಹೇಳ್ತಾರೆ, ಮನಾಚ ಮೋಟಾರಿಲ್ಲ ವಿಚಾರಾಚ ಬ್ರೇಕ್ ಲಾವ. ಮರಾಠಿ ಒಳಗೆ ಹೇಳ್ತಾರೆ, ಮನಾಚ ಮೋಟಾರಿಲ್ಲ ವಿಚಾರಾಚ ಬ್ರೇಕ್ ಲಾವ ಅಂತ. ವಿಚಾರ ಅಂದ್ರೆ ಏನು? ಅದಕ್ಕೆ ಯಾವಾಗಲೂ ಯಾನಾರ ಒಂದು ಕೆಲಸ ಹಚ್ಚಿರಿ, ಯಾವಾಗ ಕೆಲಸ ಹಚ್ಚಿ ನೀವು ಬಹಳಷ್ಟು ಕೆಲಸ ಬಿದ್ದಿದ್ರೆ ನಮ್ಮ ಮನುಷ್ಯ ಯಾಕೋ ಚಂಚಲದಿಂದ ಅಂದ್ರೆ ಅಂದ್ರೆ ಇಲ್ಲ. ಹಂಗ ಒಬ್ಬ ಭಕ್ತ ಪರಮಾತ್ಮ ಅಂದ್ರು ಈಶ್ವರ ಶಂಕರಂದ್ರು ಭಕ್ತಿ ಮಾಡಿದ. ಭಕ್ತಿ ಭಾಳ ಮಾಡಿದ ಕೂಡಲೇ ಏನ್ ಬೇಕು ಅಂತ ಕೇಳ್ಕಿಸಿದ ಶಂಕರ ಹೇಳ, ನನಗೊಂದು ಇಂಥ ವಸ್ತು ಕೊಡು, ಕಿ ಹೇಳದ ಕೂಡಲೇ ಎಲ್ಲ ಕೆಲಸ ತಾನೇ ಮಾಡ್ತಿರ್ಬೇಕು. ಹೇಳದ ಕೂಡಲೇ ಎಲ್ಲ ಕೆಲಸ ತಾನೇ ಮಾಡ್ತಿರ್ಬೇಕು, ಎಲ್ಲ ರೆಡಿ. ತಥಾಸ್ತು ಅಂದ ಶಂಕರ. ತಥಾಸ್ತು ತಥಾಸ್ತು ಅಂದ ಕೂಡಲೇ ಆ ಮುಂದೆ ಒಂದು ದೊಡ್ಡ ರಾಕ್ಷಸೆ ಬಂತು. ಆ ಮನುಷ್ಯನ ಮುಂದೆ ಒಂದು ರಾಕ್ಷಸೆ ಬಂದು ನಿಂತು ಅಂದ್ ಹೇಳ್ದ, ಈ ಕೆಲಸ ಮಾಡು, ಈ ಕೆಲಸ ಮಾಡು, ಈ ಕೆಲಸ ಮಾಡು. ಅದು ಏಟಿಗೆ ರಾಕ್ಷಸರು ಯಾವ ಕೆಲಸ ಹೇಳಿದ್ರೆ ಒಂದೊಂದು ನಿಮಿಷದಾಗ ಎಲ್ಲ ಕೆಲಸ ಉಳಿಸಿ. ಮತ್ತೆ ನನಗೊಂದು ನನ್ನ ಕೆಲಸ ಇದ್ರೇನ ಇರ್ತಾ ಇಲ್ಲ, ಕೆಲಸ ಇಲ್ಲ ನಾ ಇರೋದು ನೋಡಿ ನಾನು ಅಟ್ಟ ಸರಿಗೆ ಬಂದಿದ್ದು ನಾ. ಮತ್ತೆ ಅಲ್ಲಿ ಕೆಲಸ ಹೇಳು, ಎಷ್ಟರ ಕೆಲಸ ಹೇಳ್ತಾನೆ ನಾನು ಒಂದು ಹೇಳಿದ ಕೂಡಲೇ ಪಾ ಐದು ನಿಮಿಷದ ಕೆಲಸ ಅದು ಇದು ಮಾಡವ, ಮತ್ತಿನ್ ಕೆಲಸನೇ ಉಳಿಲಿಲ್ಲ ಅವನ ಬಳಿ. ನೋಡು, ನನಗೆ ಕೆಲಸ ಸಿಗಲಿಲ್ಲ ಅದನ್ನ ನೀನು ನುಂಗಿ ಬಿಡ್ತೀನಿ ನೋಡೋಣ. ನನಗೆ ಕೆಲಸ ಸಿಗಲಿಲ್ಲ ಅಂದ್ರೆ ನಾನು ನಿನ್ನ ನುಂಗಿ ಬಿಡ್ತ. ಮತ್ತೆ ಇದನ್ನ ಭಾರಿ ಹರಿದಾಯ್ತಲ್ಲ, ಸುಮ್ಮನೆ ಯಾಕೆ ನಾ ಭಕ್ತಿ ಮಾಡ್ದ ಪರಮಾತ್ಮಂದು ಮನಸ್ಸಿನ ಸಲುವಾಗಿ ಇದೆ ಅನ್ನೋ. ಅವಾಗ ಅವ ಗುರು ಗುರುಗಳ ಕಡೆ ಹೋದ. ಗುರುಗಳ ಕಡೆ ಹೋದ ಕೂಡಲೇ ಗುರುಗಳ ಹಿಂಗಿಂಗ ಯಾವಾಗಲೂ ನೋಡಿ ನೀವು ಪರಮಾತ್ಮಂದು ನಾವು ಏನೇನು ಯಾವುದೇ ಪರಮಾತ್ಮನ ಭಕ್ತಿ ಮಾಡಿದ್ರು ಕೂಡ ಭಕ್ತಿ ಯಾವ ರೀತಿ ವಿಂಧ್ಯಾಚಲ ನನಗಿಂತ ದೊಡ್ಡವರು ಯಾರೂ ಇರಬಾರ್ದು ಅಂತೇಳಿ ಪರಮಾತ್ಮನ ಭಕ್ತಿ ಮಾಡಿದ ತಥಾಸ್ತು ಅಂದ. ನಂತರ ಇಷ್ಟು ಬೆಳಿಲಿಕತ್ತ ಬೆಳಿಲಿಕತ್ತ ಎಲ್ಲ ಸೃಷ್ಟಿಗೆ ಎಲ್ಲ ಹಾಹಾಕಾರ ಆಗ್ಲಿಕತ್ತು. ಮತ್ತು ಅಲ್ಲಿಂದ ಎಲ್ಲ ಮಂದಿ ಹೋಗಿ ಶಂಕರ್ ಹೇಳಿದ್ರು ಕಿ ಏನ್ರಿ ಇಂಥ ಭಕ್ತರಿಗೆ ಇಂಥ ಕೊಟ್ರಿ, ಎಲ್ಲ ಸೃಷ್ಟಿ ಒಳಗ ಎಲ್ಲ ಕಡೆ ಅವ್ನ ಉದ್ದ ಏನ ತಾಯಿ ಕಡೆ ಎಲ್ಲ ಸೂರ್ಯನೇ ಉದಯ ಆಗುವಂತಾಗ ಮತ್ತೆ ಏನ್ ಮಾಡ್ಬೇಕು, ನೀವು ಯಾರು ಯುಕ್ತಿ ಮಾಡ್ರಿ. ಏ ಇಲ್ಲ, ಭಕ್ತರಿಗೆ ನಾನು ಬೇಡದು ವರ ಕೊಡೋದು ಅಷ್ಟೇ ಅದ, ಬಟ್ ನನ್ನ ಕೈಲಿ ಮತ್ತೆ ಭಕ್ತರಿಗೆ ಅದು ಇದು ಮಾಡೋದ್ ಕೈ ಇಲ್ಲ, ಅದು ಗುರುಗಳ ಕೈ ಅದ. ನೋಡಿ ಅವಾಗ ಅಗಸ್ತ್ಯ ಋಷಿ ಕರ್ಷಿ ಹೇಳಿದ್ರು, ಹೋಗ ವಿಂಧ್ಯಾಚಲಕ್ಕೆ ಏನು ಹೇಳು. ವಿಂಧ್ಯಾಚಲ ಗುರು ಅಗಸ್ತ್ಯ ಬಂದ ಕೂಡಲೇ ವಿಂಧ್ಯಾಚಲ ನಮಸ್ಕಾರ ಮಾಡ್ಲಿಕ್ಕೆ ಬಂದನ, ನಾ ತೀರ್ಥಯಾತ್ರೆ ಮಾಡಿ ಬರ್ತಾ ಅಂತ ಕೇಳೋದು, ನಾವು ಆ ಕಡೆ ಹೋಗಿ ಹಂಗೆ ಬಂದೇ ಇಲ್ಲ, ವಿಂಧ್ಯಾಚಲ ಅಟ್ಟೆ ಬಿಡ್ತಾನೆ. ಹೇಳೋ ತಾತ್ಪರ್ಯ ಏನಂತ ಕೇಳಿದರೆ, ನೀವು ಈಶ್ವರನ ಭಕ್ತಿ ಮಾಡಿದ್ರು ಕೂಡ ಒಂದು ವೇಳೆ ತಮಗ ಗುರು ಕೃಪಾ ಆಗಿದ್ರ, ಗುರು ಕೃಪಾ ಗುರುಗಳ ದರ್ಶನದಾಗ ನಾವು ಬಂದು ಕುಂತೆವು, ಗುರುದೇವ ಏನಾರ ನೀನು ಇದಕ್ಕೆ ಉಪಾಯ ಮಾಡು, ನನ್ನ ಮನಸ್ಸಂತೂ ಇವತ್ತ ಸಮಾಧಾನ ಇರೋದಿಲ್ಲ, ನೀ ಏನು ಉಪಾಯ ಮಾಡ, ಗುರುಗಳು ತಮ್ಮ ಅಂತರ ದೃಷ್ಟಿಯಿಂದ ನಿಮ್ಗೆ ಒಮ್ಮೆ ನೋಡಿದ್ರ ಅಂದ್ರೆ ನಿಮ್ಮ ಮನಸ್ಸು ಅವಶ್ಯವಾಗಿ ಆ ಸ್ವಾಧೀನ ಇರ್ತೈತಿ. ಅವಾಗ ಗುರುಗಳು ಏನ್ ಮಾಡಿದ್ರು, ಅದೇನು ವಿಶೇಷ ಬಿಡು, ಅದೇನು ವಿಶೇಷ ಇಲ್ಲ, ನಾ ಮಾಡ್ತೀನಿ ಉಪಾಯ ಅಂತ ಹೇಳಿದ್ರು. ಏನ್ರಿ ಗುರುಗಳು ಅಂದ್ರೆ, ನಿನ್ನ ಅಂಗಳದ ಒಂದು ಮಲ್ಕಾಂಬ ನಿಂದ್ರಿಸು. ಮಲ್ಕಾಂಬ ಮಲ್ಕಾಂಬ ಅಂದ್ರೆ ಗೊತ್ತಾ ನೀವು?
ಬಾಲ್ಗಂಬ.
ಹಾ ಹಾ ಮಲ್ಕಾಂಬ. ಅವಾಗ ಹಿಂದಕ್ಕಿದ್ದು ಮಲ್ಕಾಂಬ. ಅವಾಗ ಹಿಂದಕ್ಕಿಂದ ಈಗ ಏನು ಒಂದೂ ಇಲ್ಲ. ಮಲ್ಕಾಂಬ ನಿಲ್ಸ್ತಾರ. ಅವಾಗ ಮಲ್ಕಾಂಬದಾಗ ಆಡ್ತಿದ್ರು, ಕೆಳಗೆ ತಲೆ ಮಾಡೋದು, ಕಾಲು ಮ್ಯಾಲ ಮಾಡೋದು, ಆ ಕಾಲಿಗೆ ತಿಳಿ ಹೊಡೆದು ಎದ್ದು ಮತ್ತೆ ಮತ್ತೆ ತಲೆ ಹಿಡ್ಕೊಂಡು ಮತ್ತೆ ಮತ್ತೆ ಕಾಲು ಮ್ಯಾಲ ಮಾಡೋದು, ಮತ್ತೆ ಹಿಂಗೆ ಹಂಗೆ ಏರೋದು, ಕಾಲಿಗೆ ಕಡೆ ಮತ್ತೆ ಮ್ಯಾಲ ಏರೋದು, ಮತ್ತೆ ಮ್ಯಾಲ ಹೋಗಿ ಕುಂತಾರ, ಮತ್ತೆ ತಲೆ ಕೆಳಗೆ ಮಾಡೋದು, ಮತ್ತೆ ಬರೋದು, ಮತ್ತೆ ಕಾಲಿಗೆ ಮತ್ತೆ ಮತ್ತೆ ಎಕ್ದಮ್ ಕೆಳಗೆ ಬರೋದು, ಹಿಂಗೆ ಆಡೋದು ಕೆಲಸಕ್ಕೆ ಮಲ್ಕಾಂಬ ಮಾಡಿರ್ತಾರೆ. ಅದೊಂದು ವ್ಯಾಯಾಮ ಇದು. ಕೆಳಗತ್ತದು ಮ್ಯಾಲೆ ಏರೋದು, ಮ್ಯಾಲ ಹತ್ತದು ಕೆಳಗೆ ಇಳೋದು. ಅದಕ್ಕೆ ನೀ ಏನ್ ಮಾಡು, ಆ ರಾಕ್ಷಸಿಗಳು ಆ ಮಲ್ಕಾಂಬ ನಿಲ್ಸಿದ ಕೂಡಲೇ ಇದಕ್ಕೆ ಹತ್ತು ಅಂದ, ಹತ್ತು ಮತ್ತೆ ಏನ್ ಮಾಡಿ ಮ್ಯಾಲೆ ಏರು ಅಂದ, ಮ್ಯಾಲೆ ಏರು ಮಾಡೋದು ಕೆಳಗೆ ಇಳಿಯೋದು. ಮತ್ತೊಂದೇನು ಕೆಳಗೆ ಹತ್ತದು ಮ್ಯಾಲೆ ಏರೋದು, ಮ್ಯಾಲೆ ಹತ್ತದು ಕೆಳಗೆ, ಇದೇ ಕೆಲಸ ನೀನು ಮತ್ತೊಂದು ಬೇರೆ ಕೆಲಸ ಇಲ್ಲ. ಮತ್ತೆ ಹಂಗೆ ಹೇಳಿದ್ರೆ ಅದು ಯಾಕೆ ಸುಮ್ಕೊಂಡಿರ್ತದ ಇರ್ತೈ. ಬ್ಯಾಸರ್ಸಿ ಅಂದ ನಂಗೆ ಬ್ಯಾಡ ದೇವ, ನಿಂದು ಸುಮ್ಮನೆ ಬೇಡ, ನನಗೆ ನಾ ಹೋಗ್ತೀನಿ ಅಂದ್ರೆ ಹೋಗ್ಬಿಡ್ತು. ಹಂಗೆ ನೀವು ಮನಸ್ಸಿಗೆ ಜರ ಕದಾಚಿತ್ ಯಾವಾಗಲೂ ಒಂದು ವಿಚಾರ ಹಚ್ಚಿದ್ರಿ ಅಂದ್ರೆ ಆ ಮನಸ್ಸು ನಿಮ್ದು ಏನೂ ಮಾಡೋದಿಲ್ಲ. ಅದ್ರ ಸಲುವಾಗಿ ಜಗತ್ತಿಗೆ ನಾವು ಸೃಷ್ಟಿ ನೋಡ್ಬೇಕಾದ್ರೆ ಇದು ವಾಸ್ತವಿಕ ಮನುಷ್ಯ ಹೆಂಗ ನಮ್ಗೆ ವಿಚಾರ ಹೇಳಕತ್ತಾರ ಅಂದ್ರು, ಜೀವ ಸೃಷ್ಟಿ ಒಂದು ಈಶ್ವರ ಸೃಷ್ಟಿ ಐತಿ. ಈಶ್ವರ ಸೃಷ್ಟಿ ಯಾರಿಗೂ ಯಾರು ಮಾಡಿ ಕೊಟ್ಟಿಲ್ಲ. ಇದು ಮನಸ್ಸ ಜೀವ ಸೃಷ್ಟಿ ಒಳಗದ, ಈಶ್ವರ ಸೃಷ್ಟಿ ಒಳಗೆ ಇಲ್ಲ. ಮನುಷ್ಯ ತಮ್ಮ ಜೀವ ಸೃಷ್ಟಿ ಒಳಗದ, ಈಶ್ವರ ಸೃಷ್ಟಿ ಒಳಗೈತೇನ? ಇಲ್ಲವೇ ಇಲ್ಲ. ಅದಕ್ಕ ಈ ಜೀವ ಸೃಷ್ಟಿ ಏನದ, ಜೀವ ಏನ್ ಮಾಡ್ತಾನೆ ಮನುಷ್ಯಗೆ ಅಂದ್ರೆ ಯಾವಾಗಲೂ ನಂದು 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 ನಾನು ನಂದು, ಮನುಷ್ಯ ಯಾವ ಮನುಷ್ಯ ವಿಶೇಷವಾಗಿ ನಾ ನಂದು ನಾನು ನಂದು ಅಂತ. ಅದಕ್ಕೆ ಆ ಮನುಷ್ಯಗೆ ಇದು ನಾ ನಂದು ಅಂತ ಬಿಡಿಸಿದ್ರೆ ಅಂದ್ರೆ ಗುರು ಅವಶ್ಯವಾಗಿ ಮನಸ್ಸ ನಿಮ್ಮ ಸ್ವಾಧೀನದಲ್ಲಿ ಇರ್ತೈತಿ. ಈ ಜೀವ ಸೃಷ್ಟಿ ಹ್ಯಾಂಗದ ಅಂತ ಕೇಳಿದ್ರೆ ಒಂದ್ ಸ್ವಲ್ಪ ಉದಾಹರಣೆ ಹೇಳ್ತೀನಿ. ಒಬ್ಬ ಯಜಮಾನಗ ಏನೋ ಕಾಯಿಲೆ ಆದ ಕೂಡಲೇ ರೋಗ ಆದ ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡಿರ್ತಾರೆ ಅವನು. ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡಿದ ಕೂಡಲೇ ಅವಾಗ ಹಾಸ್ಪಿಟಲ್ ಅಡ್ಮಿಟ್ ಕೂಡಲೇ ಆ ಯಜಮಾನ್ದು ಮನೆಯವರು ಧರ್ಮಪತ್ನಿಗಳು ಅವರೆಲ್ಲ ಸೇವಾ ಮಾಡಕ್ ಬೇಕಲ್ಲ, ಚಹಾ ನೀರು ಬಿಸ್ಕಿಟ ಏನೇನೋ ಊಟ ಕೊಡ್ಬೇಕಾಗ್ತದೆ. ಪರಂತು ಆ ಹಾಸ್ಪಿಟಲ್ದಾಗ ಇದ್ದು ನರ್ಸರು ಇವರಿಗೆ ಯಾವ ಟೈಮಿಗೆ ಔಷಧಿ ಕೊಡಬೇಕು, ಯಾವ ಟೈಮಿಗೆ ಗೋಳಿ ಕೊಡಬೇಕು, ಇಂಜೆಕ್ಷನ್ ಯಾವಾಗ ಕೊಡಬೇಕು, ಇದೆಲ್ಲ ನರ್ಸ್ ಕೈಗ ಆ ಮನೆಯವ್ರ ಕೈಯಾಗಿದ್ದು ಅವ್ರಿಗೆ ಗುರುತೇ ಆಗಲ್ಲ. ಅವರು ಆ ಯಜಮಾನ್ದು ಅಂದ್ರೆ ಪೇಷಂಟ್ದು ಆಕಿನೂ ಸೇವಾ ಮಾಡ್ತಾಳ, ಅವ್ರ ಧರ್ಮಪತ್ನಿನೂ ಕೂಡ ಅದರದ್ದು ಸೇವಾ ಮಾಡ್ತಾಳೆ ಮಾಡ್ತಾರೆ. ಇಬ್ರು ಸೇವಾ ಮಾಡೋಲ್ಲ ಸಮಾನ ಇದ್ದಾರೆ. पण ಅಚಾನಕ್ ಆ ಯಜಮಾನ ಏನೋ ದೈವ ಯೋಗದಿಂದ ತೀರ್ಕೊಂಡ ಅಂದ್ರ ಸಿಸ್ಟರ್ ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ಈ ರೂಮ್ ನಂಬರ್, ಕಾಟ್ ನಂಬರ್ ಯಾವಾಗ ಅಡ್ಮಿಟ್ ಆಗಿದ, ಇಷ್ಟು ಟೈಮ್ಗೆ ಇಷ್ಟು ಮೃತಾಯ್ತು ಅಂತೇಳಿ ಬರ್ದು ಹೋಗ್ಬಿಡ್ತಾಳೆ. ಏನು ಅಳ್ಕೋತ ಕುಂಡಿರ್ತಾಳೆ ಅಲ್ಲಿ ಹಾಸ್ಪಿಟಲ್ದಾಗ ನರ್ಸ ಆತಾಳ ಇಲ್ಲ. पण ಧರ್ಮಪತ್ನಿ ಸಂಪೂರ್ಣ ಹಾಸ್ಪಿಟಲ್ ಎಲ್ಲನೇ ಬಂದು ಇದು ಮಾಡಿಬಿಡ್ತಾಳೆ. ಅಷ್ಟೊಂದು ಯಾಕ ನನ್ನ ಗಂಡ ಮನಸ್ಸ ಹಂಗದ ನಂದು ಈ ಜೀವ ಸೃಷ್ಟಿ ಒಳಗೆ ಮನಸ್ಸದ. ಈ ಮನುಷ್ಯ ನಾನು ನಂದು ನಾನು ನಂದು ಅಂತ ಹಿಂಗ ಸಂಪೂರ್ಣ ವಿಚಾರ ಮಾಡಿ ವಾಸ್ತವಿಕವಾಗಿ ಮನೆಯವ ಮನುಷ್ಯನ ಬಂದ ಮೋಕ್ಷ ಅಂತ ಕೇಳಿದ್ರೆ ಮನಸ್ಸಿನಲ್ಲೇ ಬಂದದ, ಮನಸ್ಸಿನಲ್ಲೇ ಮೋಕ್ಷದ. ಆ ಮನಸ್ಸನ್ನು ನಾವು ಜರ ಕದಾಚಿತ್ ತಮ್ಮ ಸ್ವಾಧೀನದಲ್ಲಿ ಇಟ್ಕೊಂಡೇವು ಅಂದ್ರೆ ಜಗತ್ತ ಜಿಂಕಾದಂತೆ ಆಯಿತು ಅಂತ ಪೂಜ್ಯ ಅಪ್ಪಾಜಿಯವರು ಬಂದ.
ಶಿವ.